ಒಂದೇ ವೇದಿಕೆಯಲ್ಲಿ ಅಕ್ಕಪಕ್ಕವಿದ್ದರೂ ಮಾತಿಲ್ಲ, ಕತೆಯಿಲ್ಲ. ಸಿದ್ದು ಡಿಕೆಶಿ ನಡುವೆ ಹೆಚ್ಚಾಯಿತು ಮುನಿಸು. ಕುರ್ಚಿ ವಾರ್ಗೆ ಮತ್ತೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಕಾಣ್ತಿದೆ. ಯಾಕಂತಂದ್ರೆ ಒಂದೇ ವೇದಿಕೆ ಮೇಲೆ ಇದ್ರೂ ಕೂಡ Siddu D K C C M D C M D K Shivakumar ಈಗ ದೆಹಲಿ ಹೋದಾಗ್ಲಿಂದನೂ ಕೂಡ ಮತ್ತೆ ಮುನಿಸು ಹೆಚ್ಚಾಯ್ತಾ ಎನ್ನುವ ಪ್ರಶ್ನೆ ಕೂಡ ಈಗ ಕಾಡ್ತಾ ಇದೆ. ನೋಡಿ, ರಾಜ್ಯ congress ನಲ್ಲಿ ಕಳೆದ ಕೆಲವು ದಿನಗಳಿಂದ ಸದ್ದಿಲ್ಲದೆ ನಡೆಯುತ್ತಿದ್ದ ಮುಖ್ಯಮಂತ್ರಿ ಕುರ್ಚಿ ಚರ್ಚೆ ಈಗ ನಿರ್ಣಾಯಕ ಹಂತಕ್ಕೆ ತಲುಪುವ ಕ್ಷಣಗಳು ಕಾಣುತ್ತಿದೆ. ಈ ತಿಂಗಳ ಅಂತ್ಯದೊಳಗಡೆ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬರುವ ಸಾಧ್ಯತೆ ಇದ್ದು, ಮುಖ್ಯಮಂತ್ರಿ Siddaramaiah ಹಾಗೂ ಉಪಮುಖ್ಯಮಂತ್ರಿ dk Shivakumar ಅವರಿಗೆ ದೆಹಲಿಯಿಂದ ಬುಲಾವ್ ಬರುವ ಸಾಧ್ಯತೆ ದಟ್ಟವಾಗಿ ಕಾಣ್ತಿದೆ. ಯಾಕಂತಂದ್ರೆ ಸುಮಾರು ತಿಂಗಳುಗಳಿಂದ ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಕುರ್ಚಿಗೆ ಮೊದಲೇ ಮಾತುಕತೆ ನಡೆದಿತ್ತು ಎಂಬಂತಹ ಒಂದು ನಿರ್ಣಾಯಕ ಈಗ ಎರಡೂವರೆ ವರ್ಷ ಆದ್ಮೇಲೆ ಒಂದು ನಿರ್ಣಯಕ್ಕೆ ಬರಬೇಕೆಂಬುದು dk Shivakumar ಬಣದ ಒಂದು ಮಾತಾಗಿತ್ತು. ಹಾಗೇನೆ ಹಾಗಾಗಿ ಈಗ ನಿನ್ನೆ ದೆಹಲಿಗೆ ಕೂಡ dk Shivakumar ಹೋಗಿ ಬಂದಿದ್ರು. ಒಂದ್ ಕಡೆ ಹೈಕಮಾಂಡ್ ಸಂಧಾನ ಪ್ರಯತ್ನ ಮಾಡ್ತಿದ್ರೆ ಇತ್ತ ಸಿಎಂ ಮತ್ತು ಡಿ ಸಿ ಎಂ ನಡುವೆ ಅಂತರ ಹೆಚ್ಚಾಗ್ತಾ ಇರುವ ಸೂಚನೆಗಳು ಕೂಡ ಕಾಣ್ತಾ ಇದೆ. ಇತ್ತೀಚೆಗೆ ನಡೆದ ಅಂತಾರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತಾರರ ಕಾರ್ಯಕ್ರಮವೇ ಇದಕ್ಕೆ ಸಾಕ್ಷಿ ಅಂತಿದೆ. ಯಾಕಂತಂದ್ರೆ ಕಾರ್ಯಕ್ರಮದ ಉದ್ದಗಲಕ್ಕೂ Siddaramaiah ಮತ್ತು dk Shivakumar ಅಕ್ಕಪಕ್ಕದಲ್ಲೇ ಕುಳಿತಿದ್ರೂ ಸಹ ಪರಸ್ಪರ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ. ಇಬ್ಬರು ನಡುವಿನ ಈ ಬಿಗುವಾದ ರಾಜ್ಯ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ನಾಂದಿ ಹಾಡಿರುವಂಥದ್ದು. ಅಂದ್ರೆ ಈ ಬಿಗುಮಾನ ಈಗ ಅವರ ರಾಜಕೀಯದಲ್ಲಿ ಮತ್ತೆ ಅವರ ಮನಸ್ತಾಪಕ್ಕೆ ಮತ್ತಷ್ಟು ಪುಷ್ಟಿಯನ್ನ ನೀಡಿರುವಂಥದ್ದು. ಯಾಕಂತಂದ್ರೆ ನಿನ್ನೆ ಎರಡು ದಿವಸಗಳ ಹಿಂದೆ ಕೂಡ dk Shivakumar ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿಯನ್ನ ದೆಹಲಿಯಲ್ಲಿ ಮೀಟ್ ಮಾಡಿ ಬಂದಿದ್ರು. ಆವಾಗಲೂ ಕೂಡ dk Shivakumar ತಮ್ಮ ಕುರ್ಚಿಗೆ ನಿರಾಸೆಯ ಮಾತುಗಳನ್ನು ಕೂಡ ಆಡ್ತಾ ಇದ್ರು. ಅಂದ್ರೆ ಎಲ್ಲಿಯವರೆಗೆ ತಾಳ್ಮೆ ಇರುತ್ತೆ ಎಂಬಂತ ಮಾತುಗಳನ್ನ ಕೂಡ, ನನ್ನ ತಾಳ್ಮೆಯನ್ನ ಪರೀಕ್ಷಿಸಬೇಡಿ ಎಂಬಂತ ಮಾತುಗಳನ್ನ ಕೂಡ dk Shivakumar ಆಡಿದ್ರು. ಆದ್ರೆ ಅಲ್ಲಿಂದ ಬಂದಾಗ್ಲಿಂದನೂ ಕೂಡ Siddaramaiah ಅವರ ಜೊತೆ ಸರಿಯಾಗಿ ಮಾತನಾಡ್ತಿಲ್ಲ ಎಂಬಂತಹ ಮಾತುಗಳಿಗೆ ಈಗ ಪುಷ್ಟಿ ನೀಡುವಂತಿದೆ. ಯಾಕಂತಂದ್ರೆ ಒಂದೇ ವೇದಿಕೆ ಮೇಲೆ ಅರ್ಧ ಗಂಟೆ ಜೊತೆಗಿದ್ದರೂ ಸಹ ಒಬ್ರಿಗೊಬ್ರು ಮಾತನಾಡದೆ ತಮ್ಮ ತಮ್ಮ ವಾಚ್ಗಳನ್ನ ನೋಡ್ಕೊಂಡು ಪಕ್ಕದವ್ರನ್ನ ಮಾತಾಡ್ಸ್ಕೊಂಡು ಇದ್ದಂತಹ ಈಗ ವಿಡಿಯೋ ವೈರಲ್ ಆಗಿದೆ ಮತ್ತು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅಂದ್ರೆ ಇಬ್ಬರಲ್ಲೂ ಕೂಡ ಮುನಿಸು ಹೆಚ್ಚಾಗ್ತಾ ಇದೆ. ಆ ಕುರ್ಚಿ ಕದನಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತ ನೋಡೋದಾದ್ರೆ ಹೌದು, ಯಾಕಂತಂದ್ರೆ ಎರಡು ಎರಡೂವರೆ ವರ್ಷ ಎರಡೂವರೆ ವರ್ಷ ಒಬ್ಬೊಬ್ರು ಅಂತ ಮೊದಲೇ ಮಾತಾಗಿತ್ತು. ಆದ್ರೆ ಅದು ಸಾಧ್ಯವಾಗ್ತಿಲ್ಲ. ಕೊಟ್ಟ ಮಾತಿನಂತೆ ಯಾಕೆ ನಡೀತಿಲ್ಲ ಎಂಬುದು dk Shivakumar ವಾದವಾಗಿರುವಂಥದ್ದು. ಹಾಗಾಗಿ ನಾನೇ ಎಲ್ಲವನ್ನು ಶ್ರಮಪಟ್ಟು ಇಷ್ಟೆಲ್ಲ ಕೆಲಸ ಮಾಡಿದ್ರೂ ಕೂಡ ನನಗೆ ಸಿ ಎಂ ಸ್ಥಾನ ಸಿಗ್ತಿಲ್ಲ, ಕೊಟ್ಟ ಮಾತಿನಂತೆ ಯಾಕೆ ನಡೀತಿಲ್ಲ ಎಂಬುದು ಕೂಡ dk Shivakumar ವಾದವಾಗಿದೆ. ಹಾಗಾಗಿ ಈ ಈ ಒಂದು ಜಟಾಪಟಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಎಂಬುದನ್ನು ಕೂಡ ಕಾದ್ ನೋಡ್ಬೇಕಾಗಿರುವಂಥದ್ದು. ಇನ್ನು ಬಜೆಟ್ ಬೇರೆ ಬರ್ತಾ ಇದೆ, ಅದಕ್ಕಿಂತ ಮುಂಚೆನೆ ಈ ಸಿ ಎಂ ಆಪರೇಷನ್ ಆಗುತ್ತಾ ಅಥವಾ ಏನು ಈ ಬಜೆಟ್ ಆದ ನಂತರ ಕೂಡ C M D C M ಸ್ಥಾನಕ್ಕೆ ಏನಾದರೂ D C M C M ಸ್ಥಾನಕ್ಕೆ ಬರ್ತಾರಾ ಎನ್ನುವಂಥದ್ದು ಕೂಡ ಕಾದು ನೋಡಬೇಕಾಗಿರುವಂಥದ್ದು. Thank you.